ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಒಂದು ಆನ್ ರೋ ಇದು ಆಫ್ ರೋಡು ಇದನ್ನ ಹೋಗ್ತಾ ಇದ್ದೀವಿ, ಬೈಕಲ್ಲಿ ಆಫ್ ರೋಡಿಂಗ್ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡಿ, ನಮ್ಮ ಚಿಕ್ಕಪ್ಪರು ಪ್ಲಸ್ ಅದ್ರ ಜೊತೆಗೆ ನಮ್ಮ ಎಲ್ಲ ಬ್ರದರ್ಸ್ ಎಲ್ಲ ಹೋಗ್ತಾ ಇದ್ದೀವಿ. ತುಂಬ ಜನ ಹೋಗ್ತಾ ಇದ್ದೀವಿ ಬೈಕಲ್ಲಿ. ನೋಡಿ, ನಾನು ನಿಮಗೆ ಆ ಕಡೆ ತೋರಿಸ್ತಾ ಇದ್ದೀನಿ ಗುಡ್ಡಗಳು, ಹಂಗೆ ತೋರಿಸು, ಗುಡ್ಡಗಳು ತೋರಿಸ್ತಾ ಇದ್ದೀನಿ. ಒಂದು ನಿಮಿಷ, ಇಲ್ಲಿ ನೋಡ್ರಿ, ಅಲ್ಲಿ ಫ್ಯಾನ್ಗಳು ಕಾಣಿಸ್ತಾ ಇದೆ ನಿಮಗೆ, ಫ್ಯಾನು ನೋಡ್ರಿ, ಅಲ್ಲಿ ಗುಡ್ಡಗಳು ಕಾಣಿಸ್ತಾ ಇದೆಯಲ್ಲ ನಿಮಗೆ. ಆ ಗುಡ್ಡದ ಮೇಲಿಂದ ನಾವು ಇದಕ್ಕೆ ಹೋಗ್ತಾ ಇದೀವಿ, ಯಾವುದು ಆರಿನ ಕಣಿವೆಗೆ. ಆರಿನ ಕಣಿವೆ ಅಂತಂದ್ರೆ ನಮ್ಮ ಕಡೆ ಆರಿನ ಕಣಿವೆ ಅಂತೀವಿ. ವಾಣಿವಿಲಾಸ ಸಾಗರಕ್ಕೆ ಆಫ್ ರೋಡಿಂಗ್, ಬೈಕಲ್ಲಿ ಆಫ್ ರೋಡಿಂಗ್ ಮಾಡ್ತಾ ಇದೀವಿ. ಅದ್ರದ್ದು ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಬನ್ನಿ ಸ್ನೇಹಿತರೆ.
ಇದು ಬಂದ್ಬಿಟ್ಟು ಕಾನ್ ಕಾನುಬೇನಹಳ್ಳಿ ಅಂತ. ಇಲ್ಲಿ ನೋಡಿ, ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿಂದ ನಾವು ಹೊರಟಿದ್ದು. ಆ್ಯಕ್ಚುಲಿ ಇದು ನಮ್ಮ ಅಜ್ಜಿ ಊರು. ಇಲ್ಲಿಂದ ನಾವು ಹೊರಟ್ವಿ. ಇದು ಬಂದ್ಬಿಟ್ಟು ನಿಮಗೆ ದಶರಥ ರಾಮೇಶ್ವರ ಸ್ವಾಮಿ ವಜ್ರ ಅಂತ ಇದೆ. ಆಲ್ಮೋ ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತಿದು. ಗೊತ್ತಿಲ್ಲ ಅಂತಂದರೆ ನಂದು ಯೂಟ್ಯೂಬ್ ಚಾನಲ್ ಇದೆ, ಇದ್ರದ್ದು ವಿಡಿಯೋ ನೋಡಿ. ತುಂಬ ಪ್ರಸಿದ್ಧವಾದ ಸ್ಥಳ. ಇದೇ ದಾರಿಯಲ್ಲಿ ಹೋಗೋದು. ಇಲ್ಲಿಂದ ಹೊರಟ್ವಿ ನಾವು. ಇಲ್ಲಿಂದ ಹೊರಟ್ವಿ ಇಲ್ಲಿಂದ ಹೊರಟು ನಾವು ನೋಡಿ ಹೋಗ್ತಾ ಇದ್ವಿ. ಪ್ರಕೃತಿಯ ಮಡಿಲ ಅದ್ಭುತವಾಗಿದೆ, ತುಂಬ ಸುಂದರವಾದ ಜಾಗ. ಮಳೆಗಾಲದಲ್ಲಂತೂ ಅದ್ಭುತವಾದ ಜಾಗ. ಹಂಗಾಗಿನೇ ನಾವು ಒಂದೊಳ್ಳೆ ಟೈಮ್ ನೋಡ್ಕೊಂಡು ಭಾನುವಾರ ಹೊರಟ್ವಿ.
ನಿಧಾನಕ್ಕೆ ಹೋಗಪ್ಪ.
ಆಫ್ ರೋಡ್ಗೆ ಅಂದರೆ ಅದ್ಭುತವಾದ ಜಾಗ. ಯಾರಾದರೂ ಈ ಥರ ಆಫ್ ರೋಡ್ ಮಾಡಬೇಕು ಅಂದ್ಕೊಂಡವರು ಅಂದರೆ ಗೊತ್ತಿರೋರ ಜೊತೆ ಬನ್ನಿ. ಈ ಇದ್ರ ಬಗ್ಗೆ ಒಂದು ಸ್ವಲ್ಪ ಈ ಊರು ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿರೋರು ಒಂದು ಸ್ವಲ್ಪ ಬಂದರೆ ಒಳ್ಳೆಯದು.
ಹಾ, ಓಕೆ.
ನೋಡಿ ಹೋಗ್ತಾ ಇದ್ದೀವಿ. ಇದು ವಜ್ರದ ರೋಡು ಅಂತ, ವಜ್ರದ ರೋಡು.
ಅದಕ್ಕೆ ಅಲ್ಲಿ ನಿಂತ್ಕೊಂಡು ಮಾಡಿದ್ರೆ ಸಕ್ಕದೇ ಇರೋದು.
ಇಲ್ಲಿಂದ ಹೋಯ್ತು ಅಂತಂದರೆ ವಜ್ರ ಸಿಗುತ್ತೆ ನಮಗೆ, ಕಂಚಿದೇವ್ರ ಗುಡ್ಡನೂ ಸಿಗುತ್ತೆ. ನಾವು ಬಂದಿದ್ದು ಕರೆಕ್ಟಾಗಿ ಮಳೆಗಾಲದಲ್ಲಿ. ಮಳೆ ನೋಡಿ ಇವತ್ತು ನೋಡಿ ಇವಾಗ ನಾವು ವಜ್ರದ ರೋಡಲ್ಲಿ ಬರ್ತಾ ಇದ್ವಿ. ಇದು ಕಸಪ್ಪನಹಳ್ಳಿ ಅಂತ ಒಂದು ಹಳ್ಳಿ ಇದೆ, ಅದು ಗುಡ್ಡದ ತಪ್ಪಲಿನಲ್ಲಿದೆ ಕಸಪ್ಪನಹಳ್ಳಿ ಅಂತ. ಆ ರೋಡಲ್ಲಿ ನಾವು ಹೋಗ್ತಾ ಇದ್ವಿ. ಅಲ್ಲಿ ಹೋಗ್ಬಿಟ್ಟು ಮುಂದೆ ಹೋಗ್ಬಿಟ್ಟು ನಾವು ಟರ್ನ್ ಆಗ್ಬೇಕಾಗತ್ತೆ ಒಳಗಡೆ, ಅಂದರೆ ಕಾಲ್ ರೋಡಲ್ಲಿ ನಾವು ಹೋಗ್ಬೇಕಾಗತ್ತೆ. ಅಲ್ಲಿಂದನೇ ಆಫ್ ರೋಡು ಸ್ಟಾರ್ಟ್ ಆಗೋದು. ನೋಡಿ ಹೊರಟ್ವಿ.
ಇಲ್ಲಿಂದ ನಾವು ಅಲ್ಲಿ ಗುಡ್ಡಗಳು ಕಾಣಿಸ್ತಾ ಇದೆಯಲ್ಲ ನಿಮಗೆ, ಆ ಗುಡ್ಡಗಳ ಸಾಲಲ್ಲಿ ನಾವು ಸೀದಾ ಆರಿನ ಕಣಿವೆಗೆ ಹೋಗ್ತೀವಿ. ಅದ್ಭುತವಾಗಿದೆ ಜಾಗ, ರಮಣೀಯವಾಗಿದೆ. ನೀವು ಮುಂದೆ ನೋಡ್ತೀರಾ, ಈ ಎಪಿಸೋಡಲ್ಲದೆ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡ್ತೀರಾ, ವಾವ್ ಅನ್ಬೇಕು ಆ ಥರದ ಪ್ಲೇಸು. ಎಷ್ಟು ಕಣ್ಣು ಮನ ಸಾಲಲ್ಲ ಆ ಥರದ ಅದ್ಭುತವಾದ ಜಾಗ. ಈ ಥರನೂ ಒಂದು ನಮ್ಮ ಸುತ್ತಮುತ್ತಲೂ ಈ ಥರ ಒಂದು ಅದ್ಭುತವಾದ ಜಾಗ ಇದೆಯಾ, ಇಷ್ಟು ದಿನ ನಮಗೆ ಗೊತ್ತೇ ಇರಲಿಲ್ವಲ್ಲ ಅನಿಸುತ್ತೆ ನೋಡದೆ ಇದ್ದವರಿಗೆ. ಆ ಥರದ ಒಂದು ಅದ್ಭುತವಾದ ಸ್ಥಳ ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನೀವು ಏನಾದರೂ ಆಫ್ ರೋಡಿಂಗ್ ಮಾಡ್ಕೊಂಡು ಅಂದರೆ ಅಡ್ವೆಂಚರ್ಸ್ ಆ ಥರದ ತಂತ ಅಡ್ವೆಂಚರ್ಸ್ ಮಾಡೋ ಅಂಥವ್ರಿಗೆ ಅದ್ಭುತವಾದ ಜಾಗ ನೋಡಿ. ಇಲ್ಲೆಲ್ಲ ಮಳೆ ಬಂದ್ಬಿಟ್ಟು, ಮಾರನೇ ದಿನ ಮಳೆ ಬಂದ್ಬಿಟ್ಟು ಎಲ್ಲ ಕೊಚ್ಚೆಗಳು. ಇದ್ರಲ್ಲಿ ಹೋಗ್ಬೇಕಾದ್ರೆ ಏನೋ ಒಂಥರ ಖುಷಿ. ಆ್ಯಕ್ಚುಲಿ ನಾವು ಹೋಗಿದ್ದು ಯಾವುದೇ ದೊಡ್ಡ ಗಾಡಿಗಳಲ್ಲಾಗಲಿ, ಈ ಆಫ್ ರೋಡ್ ಮಾಡೋ ಅಂಥ ಗಾಡಿಗಳಲ್ಲಿ ಯಾವುದೇ ಕಾರಣಕ್ಕೂ ನಾವು ಹೋಗಿರಲಿಲ್ಲ.
ಇದು ನೋಡ್ ಮಾಮ ಆಗಿದ್ದು.
ಹೋಗಿದ್ದು ನೀವು ನೋಡಿ ಹಳೆ ಆ್ಯಕ್ಟಿವ್ಗಳ, ಹಳ್ಳಿ ಕಡೆ ಗೊತ್ತಲ್ವ ನಿಮಗೆ ಎಲ್ಲ ಗಾಡಿಗಳು ಹೆಂಗಿರ್ತವೆ ಅಂತ, ಆ ಥರದ ಗಾಡಿಗಳಲ್ಲೇ ಹೋಗಿದ್ದು.
ಹ್ಞೂ ಹತ್ತಣ
ಆದರೆ ಎಕ್ಸ್ಪೀರಿಯನ್ಸ್ ಅಲ್ಟಿಮೇಟ್ ಆಗಿತ್ತು. ನೀವು ಹೋಗ್ತಾ ಹೋಗ್ತಾ ನೋಡುವಂತ್ರಿ ಯಾವ ಥರ ಜಾಗ ಇದೆ, ಇದು ಹೆಂಗಿದೆ ಅಂತ ನೀವು ನೋಡುವಂತ್ರಿ.
ಸ್ವಲ್ಪ ಮಾಮ ಗುಡ್ಡಕ್ಕೆ ಹೋಗ್ಮುಟ ಇಲ್ಲಾಗ ಏನು
ನೋಡಿ ಹೋಗ್ತಾ ಇದ್ವಿ.
ಸ್ಕೂಟಿ ಎತ್ತಿ ಹಿಂದಕ್ಕೆ ಇಕ್ಕುತ್ತೆ ಅಂತ ಕಲ್ಲು.
ಇದು ಒಂಥರ ಕಾಲ್ ರೋಡು ಅಂತಂದರೆ ಹಳ್ಳಿ ಹಳ್ಳಿಗಳಲ್ಲಿ ಹೊಲಕ್ಕೆ ಮನೆಗೆ ಓಡಾಡೋ ಅಂಥ ರೋಡು. ನೋಡಿ ಎಷ್ಟು ಸುಂದರವಾಗಿದೆ. ಗುಡ್ ಗುಡ್ಡಗಳು, ಸುತ್ತಲೂ ಗುಡ್ಡಗಳಲ್ಲಿ ಆ ಥರದ ಜಾಗ ಇದು. ಒಂಥರ ಮಲೆನಾಡು ಅನ್ ಅಂದ್ಕೋಬೇಕು, ಬಟ್ ಮಲೆನಾಡಲ್ಲ, ಮಲೆನಾಡಿಗೂ ಮೀರಿಸುವಂಥ ಅದ್ಭುತವಾದ ಜಾಗ ಇದು. ನಿಮಗೆ ಮುಂದಿನ ಎಪಿಸೋಡಲ್ಲಿ ತೋರಿಸ್ತೀನಿ. ಮತ್ತೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಆ ಥರದ ವಾವ್ ಅನ್ಬೇಕು ನೀವು, ಆ ಥರದ ಜಾಗಗಳು. ನೋಡಿ ನಾವು ಇಲ್ಲೊಂದು ರೋಡ್ ಇದೆ, ಇಲ್ಲಿ ರೋಡಲ್ಲಿ ನಾವು ಡಿವೈಡ್ ಆಗಬೇಕು, ಅಂದರೆ ಟರ್ನ್ ಆಗಬೇಕು.
ಅಲ್ಲಾಗ್ಲೇ ಒಂದು ರೋಡ್ ಐತಲ್ಲ ಮಾಮ, ಮುಂದೊಂದು ಹಿಂಗೆ ಸ್ಟ್ರೈಟು
ಇಲ್ಲಿಂದ ನಮಗೆ ಆಫ್ ರೋಡ್ ಸ್ಟಾರ್ಟ್ ಆಗುತ್ತೆ.
ಹಿಂಗೆ ಹಿಂಗೆ.
ನೋಡಿ ಎಲ್ಲರೂ ನಿಂತ್ಕೊಂಡ್ವಿ,
ಅಣ್ಣ ಇದನ್ನ ಹಿಂಗೆ ಸ್ಟಾಪ್ ಮಾಡಿರ್ಲ, ಕಟ್ ಮಾಡೋಣ.
ಎಲ್ಲರೂ ಬಂದ್ವಿ. ನೋಡಿ ನಾನು ಹಂಗೆ ನೋಡಿ ಮೊಬೈಲಲ್ಲಿ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ.
ಇದನ್ನ ಮಾಮ, ಇದು ಎಲ್ಲಿ ಹೋತ್ ಗೊತ್ತೇ? ಸೀದಾ ಮೇಲ್ಗಡೆ ಹೋಗ್ತೀವಿ.
ಹಂಗಿದೆ ಜಾಗ ಅಲ್ಲಿ. ಆ್ಯಕ್ಚುಲಿ ನಾನು ಇಲ್ಲಿ ಝೂಮ್ ಮಾಡ್ತಾ ಇದ್ದೀನಲ್ಲ, ಅಲ್ಲಿಗೆ ಹೋಗ್ಬೇಕು ನಾವು ಆ್ಯಕ್ಚುಲಿ. ಅಂದರೆ ಅಲ್ಲಿ ರೋಡ್ ಇದೆ, ಆ ಮೇಲೆ ತುದಿಯಿಂದ ರೋಡ್ ಇದೆ, ಸೀದಾ ಆರಿನ ಕಣಿವೆ ಹೋಗೋಕ್ಕೆ. ಅಲ್ಲಿಂದ ಹೊರಟಿದ್ವಿ.
ಗುಂಡುಗಳು ಗುಂಡುಗಳೇ, ಇಲ್ಲ ನೀರು ಜಾಸ್ತಿ ಇದೆ. ಹೇಳು, ಎಲ್ಲ ವಿವರಣೆ ಕೂಡ ನೀನು. ಈ ಕಡೆ ಬರೀ ಗೊತ್ತಿಲ್ಲ, ನಾನು ಈ ಜಾಗದ ಓಡಾಡ್ರೆ ನೀನು.
ಓಕೆ ಸ್ನೇಹಿತರೆ, ಒಂದು ಸಣ್ಣ ವಿರಾಮ.
ಹ್ಮ್
ಎಲ್ಲ ತುಂಬಾ ಹಳ್ಳ ಕೊಳ್ಳಗಳನ್ನ ದಾಟ್ಕೊಂಡು
ಇವಾಗ ಆಕ್ಚುಲಿ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಇವಾಗ ಆಫ್ ರೋಡಿಂಗ್ ಸ್ಟಾರ್ಟ್ ಆಗೋದು. ಇಲ್ಲಿ ನೋಡಿ ತೋರಿಸ್ತೀನಿ ಆಲ್ರೆಡಿ. ಇಲ್ಲಿ ನೋಡಿ ಆಫ್ ರೋಡಿಂಗ್ ಇವಾಗ ಆಕ್ಚುಲಿ ಸ್ಟಾರ್ಟ್ ಆಗೋದು. ಹಾ ನೋಡೋಣ.
ನೀನು ಹೋಗಿಲ್ಲ.
ಆ
ಬೇರೆ ರೋಡ್
ನಾನು ಹೇಳಿಲ್ಲ ನೀ ಅಪ್ಪನ ಕೈಗೆ ಆಗಲ್ಲ ಅಂತ.
ಆಕ್ಚುಲಿ ಇವಾಗ ಸ್ಟಾರ್ಟ್ ಆಗೋದು. ಇಲ್ಲಿ ನೋಡಿ, ನಾವು ಹೋಗ್ ಹೋಗ್ತಾ ಇರೋದು ಪ್ಲೇಸ್ ಬಂದ್ಬಿಟ್ಟು ನೋಡಿ ಅಲ್ಲಿ ಹೋಗ್ಬೇಕು ನಾವು ಆಕ್ಚುಲಿ.
ಅದೇ ರೋಡ್ ಕಾಣ್ತಿದ್ದಲ್ಲ ಅವ
ಅಲ್ಲಿ ಫ್ಯಾನ್ಗಳು ಕಾಣಿಸ್ತಾ ಇದೆಯಲ್ಲ ನಿಮಗೆ, ಆ ಫ್ಯಾನ್ಗಳ ರೋಡಲ್ಲಿ ನಾವು ಆಕ್ಚುಲಿ ಹೋಗ್ಬೇಕಾಗಿರೋದು.
ಒಟ್ಟಿಗೆ ಹಂಗೆ ಇರುತ್ತಲ್ಲ ಒಂದ್ ಮೇಕತ್ತದು.
ಅಲ್ಲಿ ಮೇಲೆ ಹತ್ಬೇಕು, ಫುಲ್ ಮೇಲೆ ಹತ್ಬೇಕು.
ಹಂಗಾಗ್ಬಿಟ್ರೆ ಹೆಂಗಲ್ಲ ಮತ್ತೆ ಕತೆ. ನೈಂಟಿ ಡಿಗ್ರಿ ಆಗುತ್ತೆ, ಕಷ್ಟ ಆಗುತ್ತೆ.
ಅದೇ ಹಂಗೆ ಇರೋದು, ಒಟ್ಟಿಗೆ ಹಿಂಗ್ ಪಲ್ಮಕ್ಕೈತಿ ಇಲ್ಲ.
ಇದು ಈ ಶತಮಾನದ ಹೇಳ್ತಿದ್ದೀನಿ ನೀನು, ಈಗಿನ ಕಾಲದಲ್ಲಿ ಹೇಳ್ತಿಲ್ಲ ನೀನು. ಹಾ ಹಾ ನಿಧಾನ ಮುಂದೆ ಘಾಟ್.
ನನಗೆ ಗೊತ್ತಾದ್ ನೋಡಲ್ಲಿ. ಹೇಳ್ದೆ ದೇವ್ರೆ, ನಾನು ಹೇಳ್ದೆ ಕೊಡ ಅದರ ಕೈಗೆ ಕೆಲಸ ಆಗುತ್ತೆ ಕೊಡಪ್ಪ ಅದರ ಕೈ ಹೇಳಿದ ಇಲ್ಲ ಅಣ್ಣ ನಾನು.
ಸ್ನೇಹಿತರೆ ನೋಡ್ರಿ, ಇಲ್ಲಿಂದ ಇಲ್ಲಿ ನೋಡಿ, ಇಲ್ಲಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ. ಇದು ಅರಣ್ಯ ಇಲಾಖೆ, ಇದು ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು, ಹೊಸದುರ್ಗ ಮತ್ತು ಶ್ರೀರಾಮ್ಪುರ ಓ ಇದಕ್ಕೆ ಸೇರುತ್ತೆ, ಹೋಬ್ಳಿಗೆ ಸೇರುತ್ತೆ ಇದು. ನೋಡಿ ನಿಮಗೆ ಇಲ್ಲಿ ನೋಡಿ ಪರಿಸರ ಹೆಂಗಿದೆ ಅಂತ. ಇಲ್ಲಿ ನಾವು ಆಫ್ ರೋಡಿಂಗ್ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡಿ ಎಲ್ಲರೂ ಸೇರಿ ಒಂದು ಆಫ್ ರೋಡಿಂಗ್ ಮಾಡ್ತಾ ಇದೀವಿ, ಮಸ್ತಾಗಿದೆ. ಎಲ್ಲ ಆಯ್ ಮಾಡ್ರಿ. ಮಳೆ ಬಂದಿರೋದಕ್ಕೂ ಅದಕ್ಕೂ ತುಂಬಾನೇ ಅದ್ಭುತವಾಗಿದೆ ನೋಡಿ. ಮಳೆ ಬಂದು ಫುಲ್ ಗ್ರೀನ್ರಿ ಆಗಿದೆ. ಅದ್ರ ಜೊತೆಗೆ ವೆದರ್ ಅನ್ನು ಸಖತ್ ಸಪೋರ್ಟ್ ಮಾಡ್ತಾ ಇದೆ. ಹಂಗಾಗಿ ನೋಡಿ ಆಫ್ ರೋಡಿಂಗ್ ಹೋಗ್ತಾ ಇದ್ವಿ. ಎಲ್ಲ ಬರೀ ನಾರ್ಮಲ್ ಬೈಕ್ಸ್ಗಳು, ಯಾವ್ದೂನು ದೊಡ್ಡ ದೊಡ್ಡ ಬೈಕ್ಗಳು ಆಫ್ ರೋಡಿಂಗ್ ಬೈಕ್ ಯಾವ್ದು ಇಲ್ಲ. ಎಲ್ಲ ಸ್ಪ್ಲೆಂಡರು, ಮ್ಯಾಕ್ಸ್ ಹಂಡ್ರೆಡು, ಡ್ರೀಮಿಗ, ಆಮೇಲೆ ಆಕ್ಟಿವಾ, ಆಮೇಲೆ ಸಿ ಡಿ ಹಂಡ್ರೆಡು, ಬರೀ ಇಂಥ ರೋಡ್ಗಳ ಇಂಥ ಬೈಕುಗಳಲ್ಲೇ ನಾವು ಆಫ್ ರೋಡಿಂಗ್ ಮಾಡ್ತಾ ಇದೀವಿ. ಮಸ್ತಾಗಿದೆ. ಇದೆಲ್ಲ ಕಾಲ್ ರೋಡು. ಇಲ್ಲಿ ನೋಡಿ, ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಇವಾಗ ಸ್ಟಾರ್ಟ್ ಆಗುತ್ತೆ.
ಹ್ಞೂ, ಅವ್ರು ಹೋಗ್ಲಿ, ಇವಾಗ ಒಂದ್ಸಲ ಹೋಗ್ಲಿ, ಅವರೆಲ್ಲರೂ ಹೋಗ್ಲಿ ಮಣಿ.
ತಪ್ಪ ಹಾಕ್ಬಿಡಂಗೆ.
ಗುಡ್ಡ ಹತ್ತುತ್ತಾ ಇದೀವಿ ಇವಾಗ. ಇವಾಗ ಆಫ್ ರೋಡಿಂಗ್ ಸ್ಟಾರ್ಟ್ ಆಗಿರೋದು ಅಂತಂದ್ರೆ ಆಕ್ಚುಲಿ ಆಫ್ ರೋಡಿಂಗು ನೋಡಿ, ಮಡ್ ರೋಡು ಹೆಂಗಿದೆ. ಇವಾಗ ಹತ್ತಿಸ್ತಾ ಇರೋದು ನೋಡ್ರಿ, ಹತ್ತುತ್ತಾ ಇಲ್ಲ.
ಮುಂದಕ್ಕೆ ಕುತ್ಕ ನೀಯಪ್ಪ, ಮುಂದಕ್ಕೆ ಕುತ್ಕ.
ಫಸ್ಟ್ನೇ ಗೇರ್ ಅಜ್ಜ,
ವಾವ್ ವಾವ್ ಅನ್ಬೇಕು ಆ ಥರದ ಜಾಗ.
ಫಸ್ಟ್ನೇ ಗೇರ್ ಹಾಕೊಳ್ರಿ ಅಜ್ಜ.
ಮುಂದೆ ನಿಮಗೆ ನೋಡುವಂತ್ರಿ. ನೋಡಿ, ಎಲ್ಲರೂ ಹೋಗ್ತಾಯಿದ್ವಿ,
ಹೊಡಿಯೋಣ ಅಣ್ಣ ಅದನ್ನ ಅದನ್ನ
ಅದ ಅರ್ಥ ಆಗಿಲ್ಲ. ಆ ಬೈಕ್ನಾ?
ಎಲ್ಲರೂ ಹಿಂದೆ ಮುಂದೆ ಹೋಗ್ತಾಯಿದ್ವಿ.
ಬೇಡ ನಡಿ, ಬೇಡ, ಅವ್ರು ಬರ್ತಾರೆ.
ಅವ್ರು ಹೊಡಿಯಲ್ಲ ಅಣ್ಣ ನಿಜವಾಗ್ಲೂ.
ಅದೊಂಥರ ಹಿಂದೆ ಮುಂದೆ ಹೋಯಿತು ಅಂತಂದ್ರೆ ಅದೊಂಥರ ಮಜಾನೇ ಬೇರೆ ಇರುತ್ತೆ. ಅದು ಹೋದವ್ರಿಗೇ ಗೊತ್ತು, ಆಫ್ ರೋಡ್ ಬೈಕಿಂಗ್ ರೂಟ್ ಮಾಡಿದವ್ರಿಗೇ ಗೊತ್ತು.
ಹೋಗ್ಲಿ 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 ಹೋಗ್ಲಿ.
ಅದೊಂಥರ ಒಳ್ಳೆ ಅನುಭವ.
ತಡಿ ಅಜ್ಜ, ಚೂರು ಕಾಲ್ ತಕ್ಕಳ ಅಜ್ಜ.
ಎಲ್ಲ ನೋಡ್ರಿ,
ತಡಿ ತಡಿ ಮಾಮ.
ನೋಡಿ, ಇಲ್ಲೆಲ್ಲ ಮಳೆ ಬಂದ್ಬಿಟ್ಟು ಫುಲ್ ಕೆಸರು ಗದ್ದೆ ಥರ ಆಗ್ಬಿಟ್ಟಿತ್ತು.
ಆ ಕಡೆಯಿಂದ ಹೋಗ್ತಾ ಇದೆಯಲ್ಲ ಅಂತ.
ಅದರಲ್ಲಿ ಹೋಗೋದೇ ಒಂಥರ ಮಜಾ, ಒಂಥರ ಎಂಜಾಯ್ ಮಾಡ್ಕೊಂಡು ಹೋದ್ವಿ.
ಇಲ್ಲ ನೋಡ್ರಿ ಯಾವ ತರ ಮಣ್ಣಿದೆ ಅಂತ.
ನಮಗೇನೋ ಒಂಥರ ಕಷ್ಟ ಅನ್ನಿಸ್ಲಿಲ್ಲ.
ಅಯ್ಯೋ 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 ಅಯ್ಯೋ,
ನಾವು ಹೋಗಿದ್ದೆ ಈ ಥರ ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೆ ಅಂತಲೇ ಹೋಗಿದ್ದು.
ಇರಪ್ಪ ಇರಪ್ಪ ಸಾಕು, ಸರಿ ರೀ.
ಫುಲ್ ಎಂಜಾಯ್ ಮಾಡಿವಿ ಅಂತಂದರೆ ಅಷ್ಟಿಷ್ಟಲ್ಲ, ಅದು ಹೇಳೋಕೆ ಕಾಣೋಕ್ಕೆ ಆಗಲ್ಲ.
ನೋಡ್ರಿ,
ನೀವು ಎಷ್ಟೇ ದುಡ್ಡು ಕೊಟ್ರು ಈ ಥರದ ಅನುಭವ ಆಗಲ್ಲ, ಆ ಥರ ಎಂಜಾಯ್ ಮಾಡಿವಿ.
ಬನ್ನಿ ಬನ್ನಿ ಎಲ್ಲ ಬನ್ನಿ. ಮುಂದೆ ಗುಡ್ಡ ಕುಟ್ಬಿಡಿ ನೋಡಲ್ಲಿ. ಏ ಏ ಏ ಸೇಫ್ಟಿ ಇರ್ಲಿ.
ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ಎಪಿಸೋಡು ಮರಿದಲೆ ನೋಡಿ, ಅದ್ಭುತವಾಗಿರುತ್ತೆ, ರಮಣೀಯವಾಗಿರುತ್ತೆ, ಅಲ್ಟಿಮೇಟ್ ಆಗಿರುತ್ತೆ ಅಂತ ಹೇಳ್ತೀನಿ.
ಇಲ್ಲ, ಬಂದಿಲ್ಲ, ಇದೇ ಫಸ್ಟ್ ಟೈಮ್ ಬರ್ತಿರೋದು.
ಧನ್ಯವಾದಗಳು.
ಹೆಂಗಿದೆ ಎಕ್ಸ್ಪೀರಿಯನ್ಸು?
ಓಕೆ, ಬಾಯ್ ಬಾಯ್.
ಆ ಸೂಪ್ ಹೌದಾ? ಹೆಂಗಿದೆ ಅಪ್ಪಿ?
ಫ್ಯಾಂಟಾಸ್ಟಿಕ್.
ನಮ್ಮ ಮನೆ ಇಲ್ಲೊಂದು ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗ್ತಾ ಇದೆ. ಇಲ್ಲ ನೋಡ್ರಿ.
ಬನ್ರಿ, ಮನೆ ಕುತ್ಕೊಂಡೆ ಮಾಡ್ತೀರಾ ಬರ್ರಿ,
ಹಾ, ಹೇಳು ಹೇಳು ಹೇಳು.
ಬನ್ರಿ, ಮನೆ ಕುತ್ಕೊಂಡೆ ಮಾಡ್ತೀರಾ ಬರ್ರಿ, ಬರ್ರಿ, ಅಡ್ಡಾಡ್ರಿ ನೋಡಿ ಹೆಂಗೈತೆ.
ಬರ್ರ ಗುಡ್ಡ ನೋಡ್ ಬರ್ರ.
ಹಾ,
ಮನೆ ಕುತ್ಕೊಂಡು ಯಾಕೆ ಸಾಕ್ತಿರೋ, ಶುಗರ್ ಬಂದ್ ಯಾಕೆ ಸಾಕ್ತಿರೋ, ಬರ್ರೋ ಅಡ್ಡಾಡ್ರಿ.
ಓಕೆ ಓಕೆ.
ಅವರೊಂದಿಬ್ರು ಮುಂದ್ಕೋರಲ್ಲ.
ಇಲ್ಲ, ಬಂದಿಲ್ಲ, ಇದೇ ಫಸ್ಟ್ ಟೈಮ್ ಬರ್ತಿರೋದು.